ಬಿಸಿ ಬಿಸಿ ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ ತಿನ್ನೋಕೆ ವಿತ್ ವೆಜಿಟೇಬಲ್ಸ್ ಜೊತೆ. ಮಳೆ ಬಿಸಿಲು ಬಿಸಿಲು ಮಳೆ ಮಳೆ ಬಿಸಿಲು ಮಳೆ ಬಿಸಿಲು ಬಿಸಿಲು ಮಳೆ. ಇದು ಕಾಗಕ್ಕ ಗುಬ್ಬಕ್ಕ ಮದುವೆ ಆಗ್ತಿದೆ ಅಂತೆ. sandwich sandwich ಅಂದರೆ ತುಂಬ ಇಷ್ಟ. ಈ ಥರ ಬ್ರೆಡ್ಡಲ್ಲಿ ಮಾಡಿದ್ರಂತೂ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ.
ಹೌದು, ಬಿಸಿಲು ಕಾಯ್ಸಕ್ಕೆ ಚಿನ್ನಿ ಚಿನ್ನಿಮ್ಮ ಎದ್ದು ಬರಬಾರ್ದು, ಎದ್ದು ಬರಬಾರ್ದು. ಬಿಸಿಲು ಕಾಯ್ಸಕ್ಕೆ ಬಂದಿದ್ಯಾ? ಅದಕ್ಕೆ ಬಿಸಿಲೇ ಬಂದಿಲ್ಲ ಇವತ್ತು.
ಎಲ್ಲೋದ್ರೂ ಈ ಕಲರ್ ಇಲ್ಲ ಅಂತ ತೊಗೊಂಬರ್ತೀನಿ, ಮನೆಗೆ ಬಂದು ನೋಡಿದ ತಕ್ಷಣ ಈ ಕಲರ್ದೆಲ್ಲ ಇದ್ದೇ ಇರುತ್ತೆ. ಏನಪ್ಪ ಇದೇ ಕತೆ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನಾವು ಕೂಡ ಈ ಬಿಸಿಲು ಈ ಬೆಂಗಳೂರಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಏನೋ ಒಂಥರ ಯಾವಾಗೋ ಬರುತ್ತೆ ಯಾವಾಗೋ ಹೋಗುತ್ತೆ, ಮಳೆನೋ ಬಿಸಿಲು ಏನೋ ಅಂತ ಗೊತ್ತಾಗಲ್ಲ. ಸದ್ಯಕ್ಕೆ ಈ ವಿಡಿಯೋ ಮಾಡುವಾಗ ಸ್ವಲ್ಪ ಸ್ವಲ್ಪ ಬಿಸಿಲು ಇತ್ತು, ಇವಾಗಂತೂ ಮಳೆ ಆಗಿ ಮಳೆಯಲ್ಲಿ ಬಿಸಿಲು ಅಂತ ಅಂದ್ಕೊಂಬಿಡಿ, ವಿಡಿಯೋ ಹಳೇದು. ಸೊ ಹಾಗಾಗಿ ಸೊ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ನನ್ನ ಸ್ಪಾರಿಂದ ಏನೇನು ತೊಗೊಂಬಂದೆ ಐಟಮ್ಸ್ನ shopping ಮಾಡಿದ್ನಲ್ವ, ಸ್ವಲ್ಪ ಪರ್ಸ್ನಲ್ ಥಿಂಗ್ಸ್ ಎಲ್ಲ ಏನು ತೊಗೊಂಬಂದಿದ್ದೀನಿ ಆ್ಯಂಡ್ sandwich ಮಾಡೋದನ್ನು recipe ನ ಶೇರ್ ಮಾಡ್ತೀನಿ ಆ್ಯಂಡ್ ಮ್ಯಾಂಗೋ ಚಿತ್ರಾನ್ನ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ.
ಬಿಸಿಲು ಕಾಯ್ಸೋಕೆ ಬಂದಿದ್ದೀರಾ ಅಮ್ಮ? ಬಿಸಿಲು ಕಾಯ್ಸೋಕೆ ಬಂದಿದ್ದೀರಾ? ಹೌದು, ಬಿಸಿಲು ಕಾಯ್ಸೋಕ್ಕೆ. ಚಿನ್ನಿ ಚಿನ್ನಿಮ್ಮ ಎದ್ದು ಬರಬಾರ್ದು, ಎದ್ದು ಬರಬಾರ್ದು. ಬಿಸಿಲು ಕಾಯ್ಸೋಕೆ ಬಂದಿದ್ಯಾ? ಅದಕ್ಕೆ ಬಿಸಿಲೇ ಬಂದಿಲ್ಲ ಇವತ್ತು.
ಸೊ ಮಗುನ ಬಿಸಿಲಿಗೆ ತೋರಿಸ್ತೀನಿ ಅಂತ ನಿಮ್ಮ ಜೊತೆ ಎಲ್ಲ ನಾನು ಶೇರ್ ಮಾಡಿದ್ದೀನಲ್ವ. ಸೊ ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಆದರೂ ನಾನು ಇರ್ತೀನಿ. ಸೊ ಮೇಲೆ ಬರ್ತೀನಿ. ಇವಾಗ ಕೆಳಗಡೆನೇ ಕೂಡ ಅವಳನ್ನ ಇಟ್ಕೊಂಡು ಹಂಗೇ ಒಂದು ರೂಮ್ ಒಳಗಡೆ ಬಂದ್ಬಿಡುತ್ತೆ, ಅಲ್ಲೂ ಕೂರಿಸ್ಕೊಂಡಿರ್ತೀನಿ. ಸೊ ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಬರದೇ ಇರೋ ಕಾರಣ ಮೇಲೇ ಕರ್ಕೊಂಬರೋಣ, ನನಗೂ ಕೂಡ ಬಟ್ಟೆ ಒಣಗಾಕೊಂಡಂಗೆ ಆಗುತ್ತೆ, ನಾನು ಒಂದು ಐದು ನಿಮಿಷ ಬಿಸಿಲಲ್ಲಿ ನಿಂತಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಬೆಡ್ಶೀಟ್ಸ್ ಎಲ್ಲ ನಾನು ಒಂದಿನ ಬೆಡ್ಶೀಟ್ಸು ಮತ್ತು ಟವಲ್ಸ್ ಎಲ್ಲ ಒಂದಿನ ವಾಶ್ ಮಾಡಿ ಹಾಕ್ತೀನಿ. ನಾರ್ಮಲ್ ಬಟ್ಟೆ ಜೊತೆ ನಾನು ಇದನ್ನು ಯಾವತ್ತೂ ಹಾಕಲ್ಲ. ಮತ್ತು ಜೀನ್ಸ್ ಆಗಿರ್ಬೋದು ಅವಕ್ಕೆ ಅಂತಲೇ ಸಪ್ರೇಟ್ ಸಪ್ರೇಟ್ ವಾಶ್ ಮಾಡ್ತೀನಿ. ಸೊ ಎಲ್ಲಾನು ಒಂದರಲ್ಲೇ ಹಾಕಿ ಆ ಬಟ್ಟೆಗಳೆಲ್ಲ ಒಂಥರ ರಫ್ ಆದಂಗೆ ಮಾಡಲ್ಲ. ಬೆಡ್ಶೀಟ್ಸು ಮತ್ತು ಯೂಸ್ ಮಾಡಿರ್ತಕ್ಕಂಥ ಟವಲ್ಸ್ಗಳನ್ನ ಒಂದಿನ ವಾಶ್ಗೆ ಹಾಕ್ಬಿಡ್ತೀನಿ ವಾರದಲ್ಲಿ.
ಏಯ್ ನೋಡಿ, ನಿಮ್ಮ ಆಂಟಿ ಇವತ್ತು ಬೇಗ ಬಂದರು. ನೀನು ಇವತ್ತು ಮಂಗಿರೋದೇ ಮಂಗಿರೋದು. ಎದ್ದಳಂಗೆ ನಾನು ನೋಡ್ತಿದ್ದೀನಿಪ್ಪ, ಎದ್ದೇಳ್ತಾಳೆ, ಸ್ವಲ್ಪ ಹೊತ್ತು ಮಲ್ಗೋಣ, ಸ್ವಲ್ಪ ಹೊತ್ತು ಮಲ್ಗೋಣ, ಒಟ್ಟಿಗೆ ಮಲ್ಕೊಳ್ಳೋಣ ಅಂತ.
ಮಮ್ಮಿ ಕೆಲಸ ಮಾಡ್ಕೊಳ್ಳಿ.
ಇವತ್ತು ನೋಡಿದ್ರೆ ಹೇಳಂಗೆ ಇಲ್ಲ.
ಅಲ್ಲ, ಮಮ್ಮಿ ಕೆಲಸ ಮಾಡ್ಲಿ, ಯಾಕೆ ಮಮ್ಮಿಗೆ ಡಿಸ್ಟರ್ಬ್ ಮಾಡಬೇಕು?
ಹಾಂ,
ಆಂಟಿ ಬಂದ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡ್ಲಿ.
ಮೇಲಿಂದ ಇವತ್ತು ಅದೇ ಬಾಗಿಲು ತೊಳೆಯಕ್ಕೆ ಬಂದಲ್ಲ, ಅಷ್ಟರೊಳಗೆ ಕೆಳಗೆ ಕರ್ಕೊಂಬಂದ್ಬಿಟ್ಟಿದ್ದೆ.
ನಿದ್ದೆನಲ್ಲಿ ಕರ್ಕೊ ಬಂದ್ರಾ? ಹಾಂ ಹಾಂ, ಸರಿ.
ಹ್ಞೂ, ನಿದ್ದೆನಲ್ಲಿ ಹಂಗೆ ಎದ್ಲು, ಎದ್ದಿದ ತಕ್ಷಣ ಕರ್ಕೊಂಬಂದೆ. ನೋಡಿದ್ರೆ ಎದ್ದೇಳಂಗಿಲ್ಲ ರಾಣಿ.
ನನ್ಗೆ ಚಳಿ ಬೇರೆ ಅಲ್ವಾ ಅಕ್ಕ, ಮಳೆ ಬೇರೆ ಬಂತಲ್ಲ ಅವ್ರಿಗೆ ಒಂಥರ.
ಅಮ್ಮ ಖಾರ ಆಗೆಲ್ಲ ಕಣ್ಗಿಣಿ ಮುಟ್ಕೊಂಡು ಅದು ಬೇರೆ ಮಾಡು.
ಬರ್ತಿಲ್ಲ, ಕೆಳಗಡೆ ಹೋಗ್ಬಿಡುತ್ತೆ.
ಅದಕ್ಕೆ ಕೇಳಿದೆ ಇದು ಏನ್ ಮಾಡ್ತಾರ ಅಂತ. ಯಾಕಂದ್ರೆ ಆಮೇಲೆ ನಾನು ತೊಳೆಯಕ್ಕೆ ಎತ್ಕೊಂಡ್ಬಿಟ್ಲು ಸುಮ್ಮನೆ
ಹ್ಞೂ, ಚಟ್ನಿಯಲ್ಲಿ ಇಟ್ಕೊಂಬಿಟ್ಟು. ಹಾಂ, ಎಷ್ಟೊತ್ತಿಗೆ ಎದ್ದಿದ್ದು ಇವತ್ತು? ಎಂಟು ಗಂಟೆಗೆ.
ಹೌದಾ ರಾಣಿ?
ಬೇಕಂದಾಗ ಹಿಂಗೆ ಹೇಳಲ್ಲ, ಇಷ್ಟೊತ್ತು ಮಲಗಿರ್ತೀನಿ ಅಂದ್ರೆ.
ಕಂದಮ್ಮ, ಹೌದಾ? ಎಂಟು ಗಂಟೆಗೆ ಎದ್ರ ಮಮ್ಮಿ ಕೇಳಿ ಬೈಸ್ಕೊಳ್ಳಕ್ಕೆ.
ಅಯ್ಯೋ, ಅದೊಂದು ನಗತ್ ಕಲ್ತ್ಬಿಡ್ತಾಳೆ ಹಿಂಗೆ.
ಅಯ್ಯ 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 ಅಯ್ಯ, ಎಕ್ಸಸೈಸು ಮಾಡಿ ಮಾಡಿ ಮಾಡಿ.
ಅಷ್ಟೊತ್ತಿಗೆ ಹೇಳ್ತೀನಿ ಅಂದಿದ್ರೆ ನಾನು ಆರು ಗಂಟೆಗೆ ಅಡುಗೆ ಮಾಡ್ತಿರ್ಲಿಲ್ಲ.
ಮಮ್ಮಿ ಎದ್ದ ಬೇಗ ಲೇಟಾಗಿ ಎದ್ದೊಳ್ತಾ ಇದ್ರಾ? ಹ್ಞೂ, ನೀವು ಯಾಕೆ ಬೇಗ ಎದ್ರಿ?
ಹಾಂ,
ಯಾಕೆ ಬೇಗ ಎದ್ರಿ?
ಹಿಂಗೆ ಮಾಡೋಕ್ಕೆ.
ಹಂಗೆ ಮಾಡಕ್ಕೆದ್ರಾ? ಹೆಂಗ್ ಮಾಡಕ್ಕೆದ್ರಿ? ಹೆಂಗ್ ಮಾಡಕ್ಕೆದ್ರಿ? ಹೆಂಗ್ ಮಾಡಕ್ಕೆದ್ರಿ ನೀವು?
ಆಚೆ ಹೋಗೋಣ ನಾವು, ಆಚೆ ಹೋಗಿ. ಅಯ್ಯ, ಕುಚ್ಚುತ್ತಿ ಇಲ್ಲಿ, ಕುಚ್ಚುತ್ತಿಯಮ್ಮ, ಕೂಚುತ್ತಿಯೋ? ಹ್ಞೂ, ಆಂಟಿ ತಿಂತಿರೋದು ಇವಳಿಗೆ ಟೇಸ್ಟು, ನಾವು ತಿನ್ನಂಗಿಲ್ಲ. ನಾನು ನೆನ್ನೆ ಐಸ್ ಕ್ರೀಮ್ ತಿಂತಿದ್ದೀನಿ
ಅಯ್ಯ ಮಗ, ನಂಗೆ ಗೊಜ್ಜು ಮಗು ಅಲ್ಲಡು.
ಅಂತಾಳೆ. ಅಂದರೆ ಅದು ಒಂಥರ ಏನೋ ಒಂಥರ.
ಏನು ಖುಷಿ. ಹೌದು.
ಹೆಂಗೆ ಚಿನ್ನಿ, ಹೆಂಗೆ ಹಿಂಗೆ ನೆಗೋದು, ಹೆಂಗೆ ನೀವು ನೆಗೋದು?
ಅಮ್ಮ ಅಮ್ಮ ಅಮ್ಮ, ಇಲ್ಲಿ ಹೆಂಗ್ ತೋರ್ಸಿ ನೀವು ಒಂದ್ಸಲಿ ಆಂಟಿಗೆ, ತಮ್ಮಂಟಿಗೆ ತೋರ್ಸಿ, ತೋರ್ಸಿ ಕಂದ ಈಗ.
ನಗೋದು ತೋರಿಸು. ಅದೆಲ್ಲ ತೋರ್ಸಲ್ಲ.
ಅಯ್ಯ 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 ಹಂಗಂತ ಖುಷಿಗೆ. ಅಯ್ಯ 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 ಅಯ್ಯ
ಆ ಹಿಂಗೆ ಹಿಂಗೆ ಇನ್ನೊಂಚೂರು ಹಂಗೆ. ಅಯ್ಯೋ, ಇದು ತುಂಬ ದಿನದಿಂದ ಕಾಯ್ತಾ ಇದೆ ಅಲ್ಲ ಬಂಗಾರಿ.
ಅಯ್ಯ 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 ಅಯ್ಯ, ನಗೆ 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 ನಗೆ.
ಅಯ್ಯೋ,
ಇವಳನ್ನ ಇಟ್ಕೊಂಡು ಸ್ನಾನ ಮಾಡೋಕೆ ನಾನು ಏನು ಮಾಡಬೇಕಾಗತ್ತೆ ಗೊತ್ತಾ? ಮುಂಚೆ ಅವನು ಹೋಗೋದು ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ಮಾಡಬೇಕಾಗತ್ತೆ, ಇಲ್ಲ ಅವ್ನು ಬಂದಮೇಲೆ ಮಾಡಬೇಕಾಗತ್ತೆ. ಇಲ್ಲ ಅದಕ್ಕೆ ಏನು ಮಾಡ್ತೀನಿ, ಈ ಥರ ಅವಳನ್ನ ಗಾಡೀಲಿ ಕೂರಿಸ್ಕೊಂಬಿಡ್ತೀನಿ ಸ್ನಾನ ಮಾಡುವಾಗ. ಸೊ ಏನಾದ್ರು ಕೊಟ್ಟು ಏನಾದರೂ ಇಟ್ಟು ಅಕ್ಕಪಕ್ಕದಲ್ಲಿ ಆಟ ಆಡ್ಕೊಳ್ಳಿ ಅಂತೇಳಿ ಬೇಗ ಬೇಗ ಸ್ನಾನ ಮಾಡ್ಕೊಂಬಂದ್ಬಿಡ್ತೀನಿ. ಅವನಿಗೂ ಬೇಗ ಹೋಗ್ಬಿಡ್ತಾನೆ. ನೋಡಿ, ಮನೇಲಿ ಒಬ್ಬೊಬ್ಬರೇ ಇದ್ದಾಗ ಎಷ್ಟು ಕಷ್ಟ ಮಕ್ಕಳನ್ನ ಇಟ್ಕೊಂಡು ಅಲ್ವಾ, ತುಂಬಾ ಕಷ್ಟಪ್ಪ.
ಸೊ ನೆನ್ನೆ ಸ್ಪಾರಲ್ಲಿ ಇದೊಂದು ಬೋರೋಸಿಲ್ ಅನ್ನೋದು ಒಂದು ಇದು ತೊಗೊಂಡೆ. ಸೊ ಇದನ್ನು ಡೆಮೋ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಸೊ ನನಗೆ ಬೇಕಿತ್ತಿದು.
ಏನಕ್ಕೆ ಬೇಕಂದರೆ ಸ್ವಲ್ಪ ಸ್ವೀಟ್ಸ್ ಆ ಥರ ಎಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಏನಾದರೂ ವೀಡಿಯೋಸ್ ಮಾಡಿದಾಗ ಅಂತಲೂ ತೊಗೊಂಬಂದೆ. ಆ್ಯಂಡ್ ಮೇಯ್ನ್ ಥಿಂಗು, ಓವನಲ್ಲಿಟ್ಟರೆ ಏನು ಇದರಲ್ಲಿ ಹಾಕಿಡೋದ್ರಿಂದ ಯಾವುದೇ ಥರದ್ದು ಇದಾಗಲ್ಲ. ಈಗ ಪ್ಲಾಸ್ಟಿಕಲ್ಲಿ ಹಾಕಿಡ್ತೀವಲ್ವ, ಸೊ ಇತ್ತು ಮುಂಚೆ ಒಂದೆರಡು, ಅದು ಹಾಳಾಯಿತು. ಸೊ ಅದಕ್ಕೋಸ್ಕರ ಮತ್ತೆ ತಂದಿದ್ದೀನಿ. ಇದರಲ್ಲಿ ಹಾಕಿಟ್ರೆ ಯಾವುದೇ ಥರದ್ದು ಇದು ಬಿಡಲ್ಲ. ಈ ಪ್ಲಾಸ್ಟಿಕಲ್ಲಿ ಏನಾಗುತ್ತೆ ಗೊತ್ತಾ, ಅದ್ರ ಕರ ಅದ್ರ ಜೊತೆ ಪ್ಲಾಸ್ಟಿಕ್ ಜೊತೆನೇ ನಾವು ತಿನ್ಬಿಡ್ತೀವಿ, ಪ್ಲಾಸ್ಟಿಕ್ ಎಲ್ಲ ಅದ್ರಲ್ಲಿ ಮೆಲ್ಟ್ ಆಗಿಬಿಟ್ಟಿರುತ್ತೆ. ಇದರಲ್ಲಿ ಮೆಲ್ಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ಹಾಗಾಗಿ ತೊಗೊಂಬಂದಿದ್ದೀನಿ. ಪ್ಲಾಸ್ಟಿಕಲ್ಲೆಲ್ಲ ಬಿಟ್ಕೊಂಡ್ಬಿಟ್ಟಿರುತ್ತೆ. ಮೂರು ಪೀಸ್ ಬಂದಿದೆ, ನೈನ್ ನೈಂಟಿ ನೈನ್ ರುಪೀಸ್ ಆಯಿತು.
ಅದ್ರದ್ದು ಅದಕ್ಕೆ
ಟೂ ಫಿಫ್ಟಿ ಗ್ರಾಮ್ ಅಷ್ಟರಿಂದನೂ ಸ್ಟಾರ್ಟ್ ಮಾಡಿ ಒಂದು ಕೆ ಜಿವರೆಗೂ ಅದರಲ್ಲಿ ಕುಕ್ ಮಾಡೋ ಥರ ಇದೆ. ಸೊ ಬೋರೋಸಿಲ್ ಇದು ಒಂದೊಂದು ಸರಿ five hundred M L, nine hundred M L, one point three litre ಆ ಥರದ್ದು ತುಂಬ ಚೆನ್ನಾಗಿದೆ.
ಇದೊಂದು ಟಾಪ್ ತೊಗೊಂಡೆ. ಆ್ಯಕ್ಚುಲಿ ಇದು ಚೆನ್ನಾಗಿ ಕಾಣಿಸ್ತಿತ್ತು, ಹಾಕಿ ನೋಡಿದಾಗಲೂ ಒಂಥರ
ಕಲರ್ ಡಿಫ್ರೆಂಟಾಗಿತ್ತು. ಈ ಥರ ಸ್ಯಾರಿ ಇದೆ. ಸೊ ಡ್ರೆಸ್ ಇರಲಿಲ್ಲ, ಡ್ರೆಸ್ ಇದೆ ಬಟ್ ಅದೆಲ್ಲ ಇವಾಗ ಟೈಟ್ ಆಗ್ತಿದೆ. ಲಾರ್ಜ್ ಇದ್ದಾಗ ತೊಗೊತಿದ್ದಿದ್ದು, ಮೀಡಿಯಮ್ ಅಥವಾ ಲಾರ್ಜ್ ಇದ್ದಾಗ, ಇವಾಗ ಎಕ್ಸೆಲ್ ಬೇಕಲ್ವಾ, ಸೊ ಹಾಗಾಗಿ ಇದೊಂದು ಡ್ರೆಸ್ ತೊಗೊಂಡೆ. ಒಂಥರ ಚೆನ್ನಾಗಿದೆ ಡಿಫ್ರೆಂಟಾಗಿ. ಇದು ಒಂದು seven ninety nine rupees. So ಅದಾದಮೇಲೆ ನೈಟ್ ಡ್ರೆಸ್ ಹುಡುಕ್ತಿದ್ನಲ್ವಾ, ಸೊ ಯಾವಾಗಲೂ ತೊಗೊಳ್ದಾನೆ ಬರ್ತಾರೆ ಅಂತ ನೀವು ಅಂದ್ಕೊಬಾರ್ದು. ಸೊ ತೊಗೊಂಡಿದ್ದೀನಿ. ಸೊ ಇದೊಂದು ನೈಟ್ ಡ್ರೆಸ್ ತೊಗೊಂಡಿದ್ದೀನಿ. ನೈಟ್ ಡ್ರೆಸ್ ಅಂದರೆ ಡೇನೂ ಕೂಡ ವೇರ್ ಮಾಡ್ಬೋದು, ನೈಟ್ ಅಂತ ಏನಿಲ್ಲ. ಇದು ಅದೇ ಫೋರ್ ನೈಂಟಿ ನೈನ್ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರಲ್ವ, ಆಮೇಲೆ ಬಿಲ್ಲಿಂಗ್ ಹೋದಾಗಲೇ ಗೊತ್ತಾಗಿದ್ದು ಫೈವ್ ನೈಂಟಿ ನೈನ್ ಅಂತೇಳಿ. ಬಟ್ ಅಂತ ಗಟ್ಟಿ ಏನಿಲ್ಲ, ಬಟ್ ಏನೋ ಒಂದು ನೋಡೋಣ ಅಂತ. ಬಟ್ ಇದು ಇಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಸೊ ಸಿಸ್ಟಮ್ ಮನೆಗೆ ಹೋದಾಗ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಸೊ ಇದೊಂದು ಡ್ರೆಸ್ ತೊಗೊಂಬಂದೆ. ಸೊ ಆಮೇಲೆ ನೈಲ್ ಪಾಲಿಶ್ ನೋಡಿದ್ವಲ್ವಾ, ಸೊ ಅದು ಬೇರೆ ಇತ್ತು. ಸೊ ಇದು ಎಲಿವೇಟ್ ಅನ್ನೋದು ಒನ್ ತರ್ಟಿ ನೈನ್ಗೇನೋ ಇತ್ತು ಇದು ಆ್ಯಕ್ಚುಲಿ. ಅದಕ್ಕೆ ಇದನ್ನೇ ತೊಗೊಂಬಂದೆ. ಇದು ಚೆನ್ನಾಗಿತ್ತು, ಒಂಥರ ಕಲರ್ ಕಲರು ಇದೆ. ಸೊ ಒಂದು ಬಂದು ಅದು ಮೂರಕ್ಕೆ ನೈಂಟಿ ನೈನ್ ಇತ್ತು, ಇದು ಒನ್ ಫೋರ್ಟಿಗೂ ಒನ್ ಫಿಫ್ಟಿ ನೈನ್ಗೂ ಏನೋ ಇದಿತ್ತು. ಸೊ ಎಲಿವೇಟ್ ಅಂತ ಬರುತ್ತಲ್ಲ, ಅದು ಆರೆಂಜ್ ಕಲರ್ ಒಂದಿದೆ. ಸೊ ಒಂಥರ ಲೈಟ್ ಪಿಂಕ್ ಆ್ಯಂಡ್ ರೆಡ್ ಅಂತಲೂ ಹೇಳ್ಬೋದು, ಆ ಥರ ಒಂದಿದೆ. ಸೊ ಇಲ್ಲಿರೋ ಕಲರ್ ಯಾವುದೂ ಇರಲಿಲ್ಲ, ತುಂಬ ದಿನದಿಂದ ತಂದಿರಲಿಲ್ಲ. ಸೊ ಎಲ್ಲೋ ಒಂದಿದೆ. ಸೊ ಅದಾದಮೇಲೆ ಇದೊಂಥರ ಪಿಂಕ್ ದಾಳಿಂಬೆ ಹಣ್ಣು ಬರುತ್ತಲ್ಲ, ದಾಳಿಂಬೆ ಹಣ್ಣಿನ ರಸ ಗ್ರೈಂಡ್ ಮಾಡಿದ್ರಲ್ಲ ಆ ಥರ ಅದಿದೆ. ಸೊ ಅದಾದಮೇಲೆ ಈ ಥರ ಒಂದು ಗ್ರೀನ್ ಇಷ್ಟ ಥರ ಪ್ಯಾರೆಟ್ ಗ್ರೀನ್ ಅಂತಲೇ ಹೇಳ್ಬೋದು, ಅದಕ್ಕಿಂತ ಇನ್ನೂ ಲೈಟೇ. ಸೊ ಇದೊಂದು ತೊಗೊಂಡೆ. ಸೊ ಅದು ಅದೇ ಹಂಡ್ರೆಡ್ ರುಪೀಸಿಗೆ ತ್ರೀ ಇತ್ತಲ್ವ ನೀವು ನೋಡ್ದಂಗೆ. ಸೊ ಅದು ನನಗೆ ಏನೋ ಒಂಥರ ಇಷ್ಟನೇ ಆಗ್ತಿರ್ಲಿಲ್ಲ. ಸೊ ಬ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೆ. ಬಟ್ ಇದೊಂಥರ ಚೆನ್ನಾಗಿತ್ತು. ಸೊ ಇದು ಪ್ಯಾಕ್ ಮಾಡಿಡೋಕ್ಕೂ ಕೂಡ ಈ ಥರನೇ ಇರುತ್ತೆ ಅಂತೇಳಿ ತೊಗೊಂಡಿದ್ದೀನಿ. ಹೋಗಿದ್ದೆ ಇದಕ್ಕೆ ಅಂತೇಳಿ. ಸೊ ಇದನ್ನು ತೊಗೊಂಬಂದಿದ್ದೀನಿ. ಎತ್ಕೊಳ್ಳೋಕ್ಕೆ ಆಗಲ್ಲ ಅವನ್ನ, ಅದು ಹೆಂಗೆ ಇಟ್ಕೊಂಡು ಹೋಗ್ತಾನೋ ಏನೋ. ತುಂಬ ಅಂತೂ ಇವಾಗಂತೂ ತುಂಬ ನೋಟ್ಸ್ ಆಗಲಿ ಇದೆಲ್ಲ ಬ್ಯಾಗೆಲ್ಲ ಎತ್ತೋಕ್ಕೆ ಆಗಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಚಿಕ್ಕ ಮಕ್ಕಳಿಂದನೂ ಹಾಗೆ ಆಗೋಗ್ಬಿಟ್ಟಿದೆ. ಸೊ ಇದು ಒಂದಿಷ್ಟು ಬುಕ್ ಬೇಕಿತ್ತು, ಒಂದಿಷ್ಟು ಬುಕ್ಗಳನ್ನೂ ತೊಗೊಂಬಂದ. ಸೊ ಇಷ್ಟೇ ಶಾಪಿಂಗ್ ಮಾಡಿದ್ದೆ. ಇಷ್ಟೇ ಅಂದರೆ ದಿನಸಿ ಗ್ರಾಸರಿ ಇದೆ, ಗ್ರಾಸರಿದೆಲ್ಲ ಏನು ವೀಡಿಯೋ ಮಾಡೋದು ಅಂತೇಳಿ ಮಾಡಲಿಲ್ಲ. ಸೊ ಲಾಸ್ಟ್ ಟೈಮ್ ಮಾಡಿದ್ನಲ್ವ, ಅದಕ್ಕೋಸ್ಕರ ಅದು ನನಗೆ ಫಿಲ್ ಮಾಡಿಟ್ಟೆ. ಸೊ ಇಷ್ಟು ತೊಗೊಂಬಂದೆ ನೆನ್ನೆ ನೆನ್ನೆ ಸ್ಪಾರಲ್ಲಿ.
ಹಂಗೆ ಹಿಂಗೂ ಸಂಜೆ ಆಗೋಗುತ್ತೆ, ಟೈಮು ಹೆಂಗೆ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ sandwich ಮಾಡೋಣ ಅಂತೇಳ್ಬಿಟ್ಟು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಎಲ್ಲ ತೊಗೊಂಬಂದಿದ್ದೆ. sandwich ಬ್ರೆಡ್ನ ತೊಗೊಂಬಂದಿದ್ದೆ. ನನಗೆ ಈ ಚಿಕ್ಕ ಚಿಕ್ಕ ಬ್ರೆಡ್ ಪೀಸಲ್ಲಿ sandwich ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ sandwich ಬ್ರೆಡ್ ಅಂತಲೇ ಬರುತ್ತಲ್ವ ದೊಡ್ಡದು, ಸೊ ಆ ಥರದ್ದು ತೊಗೊಂಬಂದಿದ್ದೆ, ಅದರಲ್ಲಿ ಮಾಡೋಣ ಅಂತೇಳಿ. ಸ್ವಲ್ಪ ಆನಿಯನ್ ಎಲ್ಲ ಲಾಸ್ಟಿಗೆ ಹಾಕೋದು ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಫಸ್ಟೇ ಫ್ರೈ ಮಾಡೋಕೆ ಹಾಕ್ಬಿಟ್ರೆ ಏನೋ ಒಂಥರ ಕುಕ್ ಆಗಿದೆ ಅನಿಸುತ್ತೆ, ಬಟ್ ಕ್ರಿಸ್ಪಿ ಇದ್ದಾಗ ತುಂಬ ಚೆನ್ನಾಗಿರುತ್ತೆ. ನಾವು ರೌಂಡಾಗಿ ಕಟ್ ಮಾಡಿ ಕೂಡ ಇಡ್ಬೋದು. ಸೊ ಅದನ್ನೆಲ್ಲ ಫಸ್ಟು ಸ್ಟಫಿಂಗ್ನ ರೆಡಿ ಮಾಡಿಕೊಂಡೆ. ಸ್ಟಫಿಂಗ್ ರೆಡಿ ಮಾಡಿಕೊಂಡು ಇದು ಮಾಡೋಣ, ಸ ಬಿಸಿ ಮಾಡ್ಕೊಳ್ಳೋಣ ಅಂಥೇಳಿ, because ಹಾಗೇ ಎಲ್ಲರೂ ಮಾಡೋದು, ನಾನು ಹಾಗೇ ಮಾಡೋದು. ಸೊ ತಣ್ಣಗಾದಷ್ಟು ತುಂಬ ಒಳ್ಳೆಯದು. ಬೆಣ್ಣೆ ಅಂತೂ ನೆನೆ ಕಾಯಿಸಿಟ್ಟಿದ್ನಲ್ವ, ಸೊ ನೋಡಿದ್ರಲ್ವ ವಿಡಿಯೋದಲ್ಲಿ. ಸೊ ಚೆನ್ನಾಗಿತ್ತು. ಬೆಣ್ಣೆ ಹಾಕಿದಷ್ಟು sandwich ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಏನೋ ಒಂಥರ ತಿನ್ನೋಕ್ಕೆ ಆ ಬೆಣ್ಣೆ ಫ್ಲೇವರ್ ಬರುತ್ತಲ್ಲ ಬಟರ್ದು, ಅದು ತುಂಬ ಚೆನ್ನಾಗಿರುತ್ತೆ. ಆ ಹೊಸ್ದಾಗಿ ಅಂದರೆ ಅವಾಗಿನೂ ಕರೆದು ತೆಗ್ದಿರ್ತೀವಲ್ಲ, ಅವಾಗಂತೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಇಷ್ಟು ದೊಡ್ಡ ಬ್ರೆಡ್ ಇರುತ್ತೆ, ಸ್ಕ್ವೇರ್ ಟೈಪು. ಈ ಚಿಕ್ಕದಾದರೆ ಏನಾಗುತ್ತೆ, ಒಂದು ಸ್ಪೂನಷ್ಟು ಸ್ಟಫಿಂಗ್ ಹಾಕೋಕ್ಕಾಗಲ್ಲ. ಈ ಸ್ವಲ್ಪ ದೊಡ್ಡ ಬ್ರೆಡ್ ಆಗಿರೋದ್ರಿಂದ ಕ್ಲೀನಾಗಿ ಸ್ಪ್ರೆಡ್ಡು ಮಾಡ್ಬೋದು, ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೆ. ಇದು ತಿನ್ನೋಕ್ಕೆ ಕೈಲಿ ಇಟ್ಕೊಂಡು ತಿನ್ನುವಾಗ ಸ್ವಲ್ಪ ಇದಾಗುತ್ತೆ, ಅದನ್ನು ಅರ್ಧ ಅರ್ಧ ಕಟ್ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ಹೋಟೆಲಲ್ಲಿ ಹೋದ್ರೂ ಈ ಥರದ್ರಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ, ಇಲ್ಲ ಚಿಕ್ಕದು ಕೊಟ್ಟಾಗ ಏನೋ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ಸೊ ಸ್ಟಫಿಂಗ್ ಕೂಡ ರೆಡಿಯಾಗಿ ಇದು ಮಾಡ್ತಿದ್ದೀನಿ ನೋಡಿ. ಬೆಣ್ಣೆಲಿ ಒಂದು ಸತಿ ಫಸ್ಟು ಇದಿದೆ ನನಗೆ ಆ್ಯಕ್ಚುಲಿ, ಏನಪ್ಪ ಒಂದೊಂದು ಸರಿ ಮಾತು ಏನು ಆಡ್ತೀನಿ ಅಂತಲೇ ಅಂದ್ರೆ ಗೊತ್ತೇ ಆಗಲ್ಲ ಏನು ಮಾತಾಡಬೇಕು ಅಂತೇಳಿ. sandwich ಮೇಕರ್ ಕೂಡ ಇದೆ, ಬಟ್ ಇದು ದೊಡ್ಡ ಬ್ರೆಡ್ ಇರೋದ್ರಿಂದ ಅದು ಸ್ವಲ್ಪ ಚಿಕ್ಕದಿದೆ, ಚಿಕ್ಕ ಬ್ರೆಡ್ಡಿಗಾಗತ್ತೆ. ಸೊ ನಾನು ಹಂಗಾಗಿ ಇದ್ರ ಮೇಲೇ ಸ್ವಲ್ಪ ಹಂಚನ್ನ ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಹಾಕಿ ತಿಂತೀವಿ. ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ.
sandwich ತಿಂದು ಮಲಗಿಬಿಟ್ವಿ. ರಾತ್ರಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಹೊತ್ತು ಪವರ್ ಹೋಗ್ಬಿಟ್ಟಿತ್ತು. ಸರಿ ಅಂತೇಳಿ ಮಲ್ಕೊಂಡ್ವಲ್ಲ, ಮತ್ತೆ ಅವಳು ಎದ್ದೇಳ್ತಾಳೆ ಮಾಡ್ತಾಳೆ ಅಂತೇಳಿ ಏನು ಮಾಡೋಕ್ಕೋಗಲ್ಲ. ಯಾವಾಗ ಮಲಗಿರ್ತಾಳೆ ಅವಾಗ ಮಲ್ಕೊಬೇಕು, ಎದ್ದು ಆ ಥರ ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ ಆಮೇಲೆ ಕೆಳಗಡೆ ಎತ್ಕೊಂಬಂದೆ, ಅವ್ನು ಮಲಗಿದ್ದ, ಅಲ್ಲಿ ಮಲ್ಕೋತೀನಿ ಹೋಗ್ತೀನಿ ಹೋಗ್ತೀನಿ ಅಂತಿದ್ಲು ಅಂತ ಹೇಳ್ಬಿಟ್ಟು ಅಲ್ಲಿ ಮಲಗಿಸ್ದೆ ಸ್ವಲ್ಪ ಹೊತ್ತು. ಅವ್ನು ಇಟ್ಕೊಳ್ಳೋ ಅಂತ ಹೇಳಿದೆ, ಬೇರೆ ಏನೋ ಮಾಡೋಕ್ಕೆ ಹೋಗಬೇಕು ಅಂತ ಹಂಗೆ ಮಲ್ಕೊಂಬಿಟ್ಟಿದ್ದಾನೆ. ಸೊ ಅವಳು ಕೈ ನುಗ್ಗಿಸ್ಕೊಂಡು ಓಡೋಗ್ತಾಳೆ. <laughs> ಸೊ ಅದಕ್ಕೆ ಆ ಕಡೆ ಮಲಗಿಸ್ಕೊ, ನಾನು ಸ್ವಲ್ಪ ಬೇರೆ ಕೆಲಸ ಮಾಡ್ಕೋತೀನಿ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರ್ತಾಳೆ ಅಂತ ಹೇಳ್ತಿದ್ದೀನಿ. ಸೊ ನೋಡ್ಕೋತಿದ್ದಾನೆ. ಈ ಮಕ್ಕಳು ಯಾವಾಗ ಡ್ರೆಸ್ ಚೇಂಜ್ ಆಗುತ್ತೆ ಏನು ಅನ್ನೋದೇ ಗೊತ್ತಾಗಲ್ಲ, ಯಾವಾಗ ಬೇಕಾವಾಗ ಸುಸೆಲ್ಲ ಮಾಡ್ಕೊಂಬಿಡ್ತಾರೆ. ಇದಾದಮೇಲೆ ಬಂದು ಆಚೆ ಸ್ವಲ್ಪ ಆಟ ಆಡ್ತಾ ಇದ್ದಾಳೆ, ಅವನು ಕೂಡ ಅಲ್ಲೇ ಕೂತಿದ್ದಾನೆ.
ಅಮ್ಮ ಏನದು ತಲೆ ಮೇಲೆ ಅಣ್ಣ ಹಾಕಿದ್ನಾ? ಹಾಂ, ಏನು ಮಾಡ್ಕೊಡ್ಸಾನ ಅಣ್ಣ ನಿಂಗೆ? ಹಾಂ, ಏನು ಮಾಡೋಣ ತಲೆ ಮೇಲೆ? ಏನು ಹಾಕಿದ್ದಾನೆ ಚಿನಿ? ಏನೇ ಹಾಕಿದ್ದಾನೆ ಬೆಬ್ಬು? ಏನು ಹಾಕಿದ್ದಾನೆ ತಲೆ ಮೇಲೆ? ಟೋಪಿ ಹಾಕಿದ್ದಾನಾ? ಹಾಂ, ಟೋಪಿ ಹಾಕಿದ್ದಾನಾ? ಟೋಪಿ ಟೋಪಿ ಹಾಕಿದ್ದಾನೆ, ಹ್ಞೂ ಹಾಕಿದ್ದಾನೆ. ಹಾಕ್ಸ್ಕೊಂಡ ನೀನು ಟೋಪಿ ಹಾಕ್ಸ್ಕೊಂಡ ಅವನ ಕೈಲಿ? ನೀನು ಅವನಿಗೆ ಟೋಪಿ ಹಾಕ್ಬೇಕು, ಅವನೇ ನಿಂಗೆ ಟೋಪಿ ಹಾಕ್ಬಿಟ್ನಾ? ಹಾಂ, ಹಂಗೂ ಹಿಂಗೂ ಎದ್ದಿದ್ದೆ ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಿದ್ದೆ ಬಂದಾಗ ಮಲ್ಕೊಂಬಿಟ್ಟಿರ್ತೀವಿ, ಅವನಿಗೂ ರಜೆ ಎಲ್ಲ ಇದ್ದಾಗ. ಸರಿ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ, ಊಟಕ್ಕೂ ಆಗುತ್ತೆ, ಹಂಗೆ ಹನ್ನೆರಡು ಗಂಟೆ ಟೈಮಿಗೆ ಆಗಿಬಿಡುತ್ತೆ ಊಟ ಅಂತೇಳಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ತುರಿತಾ ಇದ್ದೀನಿ. ಈ ಸರಿ ಡಿಫ್ರೆಂಟಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಹಾಗೆ ತುರಿದೆಲ್ಲ ಆಗ್ತಾಯಿದೆ, ಈ ಸರಿ ಡಿಫ್ರೆಂಟಾಗಿ ಮಾಡೋಣ, ನಿಮಗೂ ಕೂಡ recipe ನ ಶೇರ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಮಾವಿನಕಾಯಿನೆಲ್ಲ ತುರ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಡು ಸ್ವಲ್ಪ ರುಬ್ಕೋತೀನಿ. ಇದನ್ನು ರುಬ್ಕೊಂಡು ಈ ಚಟ್ನಿ ಬರುತ್ತಲ್ಲ ಆ ಥರ ಮಾಡ್ಕೊಂಬಿಡ್ತೀನಿ. ಒಂದೇ ಥರ ತಿಂದು ತಿಂದು ಬೋರ್ ಆದರೆ ಈ ಥರ ಟ್ರೈ ಮಾಡಿ ನೀವು ಕೂಡ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಕಾಯಿ ತುರಿದಿರೋದಾದ್ರೂ ಹಾಕ್ಕೊಳ್ಳಿ, ಕಟ್ ಮಾಡಿರೋದಾದ್ರೂ ಹಾಕ್ಕೊಳ್ಳಿ. ನಾನು ಒಂದೊಂದು ಸರಿ ಫ್ರಿಜ್ಜಲ್ಲಿ ಹಂಗೆ ಎತ್ತಿಟ್ಬಿಟ್ಟಿರ್ತೀನಿ, ಅದು ಕೊಬ್ಬರಿ ಥರ ಆಗಿತ್ತು, ಅದನ್ನು ನಾನು ಕಟ್ ಮಾಡ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಆಮೇಲೆ ನಾರ್ಮಲಾಗಿ ಹೇಗೆ ಚಿತ್ರಾನ್ನ ಮಾಡ್ತೀವಿ ಅದೇ ಥರ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಕ ಏನು ಬೇಕು ಅದನ್ನೆಲ್ಲ ಇದು ಮಾಡ್ಕೊಳ್ಳಿ. ಸೊ ನಾನು ಮೊದಲಿಗೆ ನಾನು ಯಾವಾಗಲೂ ಹೇಳೋ ಥರ ಕಡಲೆಬೇಳೆನ ಹುರಿದು ಇಟ್ಕೋತೀನಿ. ಯಾಕೆ ಅಂದರೆ ಅದ್ರ ಜೊತೆ ಮಿಕ್ಸ್ ಮಾಡಿದಾಗ ವಾಟರ್ ವಾಟರ್ ಥರ ಆಗಿಬಿಟ್ಟು ಅದು ಮೆತ್ತಗಾಗುತ್ತೆ. ಸೊ ಕ್ರಿಸ್ಪಿ ಇದ್ದರೆ ಚೆನ್ನಾಗಿರುತ್ತಲ್ವ. ಕಡಲೆಬೇಳೆ ಸ್ವಲ್ಪ ಬೇಗ ಕುಕ್ ಆಗೋಲ್ಲ. ಸೊ ಹಾಗಾಗಿ ಅದಕ್ಕೆ ಉದ್ದಿನಬೇಳೆ ಮತ್ತು ಹೆಸರುಬೇಳೆನ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕರಿಬೇವು, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿನ ಏನು ಮತ್ತೆ ಹಾಕೋಕೆ ಹೋಗಲ್ಲ, because grind ಮಾಡಿರೋದ್ರಿಂದ. ಅದಾದಮೇಲೆ ಸ್ವಲ್ಪ ಆನಿಯನ್ನ ಹಾಕಿ ಫ್ರೈ ಮಾಡಿದ್ರೆ ಸ್ವಲ್ಪ ಪಿಂಕಿಶ್ ಬರೋವರೆಗೂ ಹಾಕಿ ಅದಕ್ಕೆ ಸ್ವಲ್ಪ ಎಳ್ಳು, ಕಪ್ಪು ಎಳ್ಳು, ಬಿಳಿ ಎಳ್ಳು ಯಾವುದಾದ್ರೂ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಈ ರುಬ್ಬಿರ್ತಕ್ಕಂಥ ಮಿಶ್ರಣನ ನೀವು ಮಿಕ್ಸ್ ಮಾಡಿ ಚಿತ್ರಾನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಅದನ್ನು ಎತ್ತಿಟ್ಕೊಂಡು ಕೂಡ ನಾವು ಒಂದು ವೀಕ್ವರೆಗೂ ಕೂಡ ಸ್ಟೋರ್ ಮಾಡ್ಬೋದು. ಹಾಗೆಯೇ ನೀವೇನಾದರೂ ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ ಇನ್ನೂ ತುಂಬ ದಿನಗಳ ಕಾಲ ಯೂಸ್ ಮಾಡ್ಬೋದು. ನಮಗೇನು ಅಷ್ಟೇನು ಮಾಡ್ಕೊಳ್ಳಲ್ಲ, ಒನ್ ಟೈಮ್ ಟೂ ಟೈಮ್ಗೆ ಆಗೋಷ್ಟು ಮಾಡ್ಕೋತೀವಿ, ಅದೇ ಉಳಿದ್ಬಿಡುತ್ತೆ ನಾವಿಬ್ಬರೇ ಆಗಿರೋದ್ರಿಂದ ಇವಾಗ. ಸರಿ ಅಂತ ಹೇಳ್ಬಿಟ್ಟು ಅನ್ನನೂ ಮಾಡಿದ್ದೆ, ಬಿಸಿ ಅನ್ನನ. ಬಿಸಿ ಅನ್ನ ಸ್ವಲ್ಪ ಮುಂಚೆನೇ ಮಾಡಿಟ್ಟರೆ ಪುಡಿ ಪುಡಿ ಉಡಿ ಉಡಿ ಹಾಗೆ ಬರುತ್ತೆ, ಇಲ್ಲಾಂದರೆ ಹಂಗೆ ಮೆತ್ಕೊಂಡಂಗೆ ಆಗುತ್ತೆ ಅಂತೇಳಿ ಬೇಗ ಮಾಡಿಟ್ಟಿದ್ದೆ. ಚಿತ್ರಾನ್ನಕ್ಕೆ ಮೆತ್ತಗೆ ಅನ್ನ ಇದ್ದರೆ ಚೆನ್ನಾಗಿರಲ್ಲ, ಏನಂತೀರಾ? ಉಡಿ ಉಡಿ ಇದ್ದರೆ ಅದೇ ಒಂಥರ ಅಗ್ಲಗ್ಲ ಸಿಕ್ಕಿದ್ರೆ ಚಿತ್ರಾನ್ನಕ್ಕೆ ಚೆನ್ನಾಗಿರುತ್ತೆ. ಸೊ ಇಲ್ಲಾಂದರೆ ಏನಾಗುತ್ತೆ, ಒಂಥರ ಮೆತ್ತ ಮೆತ್ತಗೆ ಅದು ಮಿಕ್ಸು ಕೂಡ ಕ್ಲೀನಾಗಿ ಆಗಲ್ಲ. ಸೊ ನಾನಿಲ್ಲಿ ಅರಿಶಿನ ಪುಡಿನ ಯೂಸ್ ಮಾಡಿಲ್ಲ, because ಅದೇ ಕಲರ್ ಇತ್ತಲ್ಲ ಮ್ಯಾಂಗೋದೆಲ್ಲ ಗ್ರೈಂಡ್ ಮಾಡಿದ್ನಲ್ಲ ಅಂಥೇಳಿ. ನೀವು ಬೇಕಿದ್ದರೆ ಇಲ್ಲಿ ಟರ್ಮರಿಕ್ ಪೌಡರ್ನ ಯೂಸ್ ಮಾಡ್ಕೋಬೋದು. ನಾನು ನಾರ್ಮಲ್ಗೆ ಹಾಗೆ ಇದು ಮಾಡಿದ್ದೆ. ಸೊ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ, ನೀವು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ರುಬ್ಬಕ್ಕೆ ಹಾಕಿರೋದ್ರಿಂದ ನೀವೇನು ಹಾಕೋ ಅವಶ್ಯಕತೆ ಇಲ್ಲ. ಬೇಕಾದರೆ ನೀವು ಹಾಕೋಬೋದು ಈ ಕಾಯಿ ತುರಿ ಅದನ್ನೆಲ್ಲ. ಒಬ್ಬೊಬ್ಬರು ಕಾಯಿ ತುರಿನ ಗ್ರೈಂಡ್ ಮಾಡೋಕ್ಕೆ ಹಾಕಲ್ಲ ಅಂದವರು ಈ ಥರ ತುರ್ಕೊಂಡು ಗ್ರೇಟ್ ಮಾಡ್ಕೊಂಡು ಹಾಕೋತಾರೆ. ಮಧ್ಯಾಹ್ನ ಆಗಿದ್ದರಿಂದ ಸ್ವಲ್ಪ ಸಲಾಡಿಗೆ ಕ್ಯಾರೆಟು ಮತ್ತು ಕುಕುಂಬರ್ ಎಲ್ಲ ಇತ್ತು, ಸರಿ ಅಂತ ಹಾಕೋತಾ ಇದ್ದೀನಿ. ಏನಾದ್ರು ಇದ್ದಾಗ ಈ ಥರ ಹಾಕ್ಕೊಂಡು ಏನಾದರೂ ಸಮಥಿಂಗ್ ಡಿಸೈನ್ಸ್ ಎಲ್ಲ ಮಾಡ್ಕೊಂಡು ತಿಂತೀನಿ. ಮುಂಚೆ ಒಂದು ಹೆಲ್ತ್ ಬ ಇದಕ್ಕೆ ಸೇರಿಕೊಂಡಿದ್ದೆ, ಆವಾಗಿಂದ ಅಭ್ಯಾಸ ಆಗಿಬಿಟ್ಟಿದೆ.
ಏನಾದರೂ ಡಿಸೈನ್ಸ್ ಮಾಡ್ಕೊಂಡು ತಿನ್ನೋದು, ಆ ಥರ ಎಲ್ಲ ಪ್ಲೇಟಲ್ಲಿ ಒಂಥರ ಡಿಫ್ರೆಂಟಾಗಿ ಕಾಣುತ್ತಲ್ವ ಅಷ್ಟೇ. ಈ ಕಟ್ ಮಾಡೋ ಹಾಕೋ ಅಷ್ಟರೊಳಗಡೆನೇ ಅರ್ಧ ತರಕಾರಿನ ಇದು ಮಾಡ್ಕೊಂಬಿಟ್ಟಿರ್ತೀವಿ. ಈ ಸಮ್ಮರ್ ಟೈಮಲ್ಲಂತೂ ಕಿಚನ್ ಒಳಗಡೆ ನಾವೇ ಸ್ನಾನ ಮಾಡ್ಕೊಂಬಿಟ್ಟಿರ್ತೀವಿ. ಹೇಳಬೇಕಂದ್ರೆ ಸ್ನಾನ ಮಾಡೋ ಅವಶ್ಯಕತೆನೇ ಇರಲ್ಲ. ಈ ಉಪ್ಪು ನೀರು ಅನ್ನೋದೊಂದು ಬಿಟ್ಟರೆ ಸ್ನಾನ ಮಾಡೋಕ್ಕೆ ನೀರು ಉಳಿತಾ ಇತ್ತು ಈ ಥರ ಸ್ನಾನ ಆಗೋದು. ಏನಂತೀರ, ಕಾಮಿಡಿ ಆಗಿದೆ ಅಲ್ಲ. ಸೊ ಊಟ ಕೂಡ ರೆಡಿ ಆಯಿತು. ಅವಳಿಗೂ ಕೂಡ ಎಲ್ಲ ಇದು ಮಾಡಿಕೊಟ್ಟಿದ್ದೀನಿ. ಅವಳಿಗೆ ಎಷ್ಟೇ ಹೊತ್ತಾದರೂ ಬೇಗ ಮಾಡಿಬಿಡ್ತೀನಿ ಎದ್ದ ತಕ್ಷಣ ಮುಂಚೆ ಅವಳಿಗೆ. ಅದಾದಮೇಲೆ ಮಳೆ ಬರ್ತಿದೆ,
Heavy heavy rain.
ಮಳೆ ಬರ್ತಿದೆ, ಬಿಸಿಲು ಮಳೆ ಬರ್ತಿದೆ. ನಮ್ಮ ಕಡೆ ಏನಂತಾರೆ ಗೊತ್ತಾ, ಈ ಥರ ಬಿಸಿಲು ಮಳೆ ಬಂದಾಗ ಕಾಗೆಗೂ ಗೂಬೆಗೂ ಮದುವೆ ಅಂತ ಹೇಳ್ಬಿಟ್ಟು ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಿದ್ವಿ ನಾವು. ನೀವೇನಾದರೂ ಈ ಥರ ಆಟ ಅಂದರೆ ಹೇಳ್ಕೊಂಡು ತಿರುಗ್ತಿದ್ರೆ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಕಾಗೆಗೂ ಗೂಬೆಗೂ ಮದುವೆ ಅಂತ ಒಂದು ಏನೋ ರೈಮ್ಸ್ ಇತ್ತು, ಅದನ್ನು ನೆಕ್ಸ್ಟ್ ಟೈಮ್ ಗೊತ್ತಾದರೆ ನಾನು ಹೇಳ್ತೀನಿ. ಆ ಥರ ಹೇಳ್ಕೊಂಡು ಹೂವೆಲ್ಲ ಇಟ್ಬಿಟ್ಟು ನಾವು ಆಟ ಆಡ್ತಿದ್ವಿ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ. ಅದೇನು ರೈಮ್ಸ್ ಅಂತ ನೆನಪಿಗೆ ಬರ್ತಾಯಿಲ್ಲ. ಸೊ ಇವಳನ್ನ ನೋಡಿ ಮಳೇಲಿ ಹೆಂಗೆ ಆಡ್ತಿದ್ದಾಳೆ ಮಳೆಗೆ.
ಮಳೆ ಬರ್ತಿದೆ ನೋಡಿ, ಮಳೆ ಬರ್ತಿದೆ. ಡೋರ್ ಕ್ಲೋಸ್ ಮಾಡಕ್ ಹೋದ್ರೆ ಹೆಂಗಾಡ್ತಾಳೆ. ಆಚಲ್ ಮಳೆ ನಿಂತ್ಕೊಳಕ್ಕಾಗತ್ತಾ? ಆಚಲ್ ಮಳೆ ನಿಲ್ಲಕ್ಕಾಗತ್ತಾ? ನೆಂದೋಗ್ತೀವಿ, ಹುಷಾರಿಲ್ದಂಗೆ ಆಗತ್ತೆ, ಬೇಡ. ತೆಗಿಬೇಕಾ? ಹಾಂ, ಈಗ ಸರಿ ಇದೆಯಾ? ಚೆನ್ನಾಗಿದೆಯಾ ಮಳೆ ಬರ್ತಿರೋದು ನೋಡೋಕ್ಕೆ? ಹಾಂ, ಚೆನ್ನಾಗಿದೆಯಾ ಅಮ್ಮ? ಸರಿ, ಬೇಡ, ಸಾಕು ಬಾ, ಸಾಕು ನೋಡಿದ್ದು. ಬಾಕ್ಲುಚ್ಚೋಣ. ಹಾಂ, ಬಾಕ್ಲುಚ್ಚೋಣ. ನಿಂದೋಳೆ ಸರಿ ಆಯ್ತಲ್ಲ ಅಮ್ಮ, ಮಳೆ ಬರ್ತಿಲ್ವ ಅಲ್ಲಿ? ಬೇಡ ಬೇಡ ಬೇಡ, ನೋಡು ಜಾಸ್ತಿ ಕೋಪ ಮಾಡ್ಕೊಂಡ್ರೆ ಕೆಮ್ಮು ಬರುತ್ತೆ. ಬೇಡ, ಮಳೆ ಬರ್ತಿದೆ, ಶೀತ ಆಗತ್ತೆ ಮೇಲೆ. ಬೇಡ ಬೇಡ ಬೇಡ, ಮಳೆ ಬರ್ತಿದೆ, ಮಳೆ ಬರ್ತಿದೆ, ಬೇಡ. ನನಗೆ ಹೊಡಿತೀಯಾ? ಹಾಂ, ತೆಗಿಬೇಕಾ? ಬಾಗಿಲು ತೆಗಿಬೇಕಾ? ಹ್ಞೂ, ಏನು ಮಾಡ್ತೀಗ? ಏನು ಮಾಡ್ತೀಯಾ? ಹಾಂ, ಬೆಳಕು ಬಂತು. ಏನು ಮಾಡ್ತೀಗ? ಹಾಂ, ಸಾಕು ಸಾಕು, ಮಳೆ ನೋಡಿದ್ ಸಾಕು, ಬಾಗ್ಲಾಕಂಡು ಸಾಕು ಸಾಕು ಸಾಕು. ಮಳೆ ನೀರೆಲ್ಲ ಮನೆ ಮೈ ನೆನೆಯುತ್ತೆ. ಕಾಲುಜ್ಜಿದ್ರೆ ಓಹೋ, ಅಲ್ಲ ಗೊತ್ತಿಲ್ಲ, ಇಲ್ಲ ಇಲ್ಲ ಇಲ್ಲ, ಆಚೆ ಹೋಗಂಗಿಲ್ಲ, ಹೊಡಿತೀರ.
ಹತ್ರ ಇಲ್ಲ, ಪತ್ರ ಇಲ್ಲ, ಎಂತ ಇಲ್ಲ.
ಅವಳಿಗೇನು ಗೊತ್ತಾ, ಮಳೆ ಬರಲಿ ಬರದೇ ಇರಲಿ, ಡೋರ್ ಓಪನ್ ಮಾಡಿದ್ರೆ ಅವ್ರು ತಕ್ಕೊಂಡೇ ಇರಬೇಕು, ಅಲ್ಲೇ ನೋಡ್ತಿರ್ಬೇಕು ಅವಳು. ಅದು ಗೇಟ್ ಇದೆ ಮುಂದೆ ನಮಗೆ ಸೇಫ್ಟಿಗೆ ಅಂತೇಳಿ, ಬಟ್ ಅಲ್ಲೇ ನೋಡ್ತಿರಬೇಕು, ಒಳಗಡೆ ಬರೋ ಹಂಗೆಲ್ಲ ಇಲ್ಲ. ಸೊ ಹಾಗಾಗಿ ಅವಳು ಅಳ್ತಿದ್ದಾಳೆ ಹೋಗಬೇಕು ಅಂತೇಳಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಿನ್ನೂ ಫಾಲೋ ಮಾಡ್ತಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Love you all, bye, take care.